ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ ಸಂಚಿಕೆಯಲ್ಲಿ ಮಹರ್ಷಿ ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಪ್ರಕರಣಕ್ಕೂ ಮತ್ತು ಅರವಿಂದ್ ಕೇಜ್ರಿವಾಲ್ ಅವರ ಪ್ರಕರಣಕ್ಕೂ ಹೇಗೆ ಸಾಮ್ಯತೆಗಳಿವೆ ಅನ್ನುವಂಥ ವಿಚಾರವನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸಿದ್ದೆ. ಈಗ ಅದರ ಮುಂದುವರೆದ ಭಾಗವಾಗಿ ಹೇಗೆ ಸಿದ್ದರಾಮಯ್ಯ ಅವರ ಸರ್ಕಾರ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿ ಅವರ ಸರ್ಕಾರವನ್ನು ಹೋಲ್ತಾ ಇದೆ, ಹೇಗೆ ಅರಾಜಕತೆಯನ್ನು ಸೃಷ್ಟಿ ಮಾಡುವಂಥ ಪ್ರಯತ್ನ ನಡೀತಾ ಇದೆ, ಹೇಗೆ ಭಾರತದ ಅಖಂಡತೆ ಏಕತೆಗೆ ಧಕ್ಕೆ ತರುವಂತಹ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ, ಹೇಗೆ ರಾಜ್ಯ ಮತ್ತು ಕೇಂದ್ರದ ಮಧ್ಯೆ ಸೌಹಾರ್ದತೆಗೆ ಧಕ್ಕೆಯನ್ನುಂಟು ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದೀನಿ. ನೋಡಿ, ಕೇವಲ ಮತ್ತು ಕೇವಲ ಪಂಚಭಾಗ್ಯಗಳ ಆಮಿಷಕ್ಕೆ ಒಳಗಾದಂಥ ಮತದಾರ ಇವತ್ತು ಯಾವ ಸ್ಥಿತಿಯನ್ನು ಕರ್ನಾಟಕದಲ್ಲಿ ಎದುರಿಸಬೇಕಾದಂಥ ಪರಿಸ್ಥಿತಿ ಬಂದು ಒದಗಿದೆ ಅಂದರೆ, ಸ್ವತಃ ರಾಷ್ಟ್ರಹಿತದ ವಿರುದ್ಧವಾಗಿ ಕೆಲಸ ಮಾಡ್ತಾ ಇರುವಂಥ ಸರ್ಕಾರದ ಎಲ್ಲ ನಡೆಯನ್ನು ನೋಡಿಕೊಂಡು ಅಸಹಾಯಕನಾಗಿ ಕೂತ್ಕೊಳ್ಳುವಂಥ ಪರಿಸ್ಥಿತಿ ಬಂದೊದಗಿದೆ. ಪ್ರಕರಣ ಏನು? ಪ್ರಕರಣ ನಿಮಗೆ ಗೊತ್ತು. ಮಹರ್ಷಿ ವಾಲ್ಮೀಕಿ ನಿಗಮ ಏನಿದೆ ಅದರ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸ್ವತಃ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರೇ ಇದೊಂದು ಹಗರಣ ಅಂತ ಒಪ್ಕೊಂಡಿದ್ದಾರೆ. 187 ಕೋಟಿ ಅಲ್ಲ, ಇದು ಬರೀ 84 ಕೋಟಿ ರೂಪಾಯಿ ಹೊಡೆದಿದ್ದಾರೆ, ಅದನ್ನು ವಾಪಸ್ ವಸೂಲಿ ಮಾಡ್ತಾ ಇದ್ದೀವಿ ಅನ್ನೋಂಥ ಮಾತನ್ನು ಸ್ವತಃ ಮುಖ್ಯಮಂತ್ರಿಯವರೇ ಹೇಳಿದ್ದಾರೆ. ಪ್ಲೀಡ್ ಗಿಲ್ಟಿ ಅಂತ ಹೇಳಿದ್ದೆ ನಾನು. ಇದಕ್ಕೆ ಪೂರಕವಾಗಿ ಎಲ್ಲಿ ತಮ್ಮನ್ನು ಬಂಧಿಸ್ತಾರೋ ಅನ್ನುವಂಥ ಭಯ ಸ್ವತಃ ಸಿದ್ದರಾಮಯ್ಯ ಅವ್ರನ್ನ ಕಾಡ್ತಾ ಇದೆ, DK Shivakumar ಅವ್ರನ್ನ ಕಾಡ್ತಾ ಇದೆ. ಅದಕ್ಕೆ ಅವರು ಮಾಡಿದಂಥ ತಂತ್ರಗಾರಿಕೆ ಏನು? ತಮ್ಮದೇ ಪಂಚ ಸಚಿವರಿಂದ ಪತ್ರಿಕಾಗೋಷ್ಠಿಯನ್ನು ಮಾಡಿಸಿದ್ದು. ಏನಂತ? ಇಲ್ಲ, ಇದರಲ್ಲಿರುವಂಥ ಆರೋಪಿಗಳನ್ನು ತನಿಖೆ ಮಾಡುವ ಸಂದರ್ಭದಲ್ಲಿ ನೀವು ಮುಖ್ಯಮಂತ್ರಿ ಹೆಸರು ಹೇಳುವಂತ ಇದ್ದಾರೆ, ಉಪಮುಖ್ಯಮಂತ್ರಿ ಹೆಸರು ಹೇಳುವಂತ ಇದ್ದಾರೆ, ಒತ್ತಡವನ್ನು ಹೇರ್ತಾ ಇದ್ದಾರೆ, ಹೀಗೆ ಈ ರೀತಿಯಾದಂಥ ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಈಗ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿ ಯಾವ ನಡೆಯನ್ನು ಅನುಸರಿಸಿದ್ರೋ ಅದನ್ನು ಕರ್ನಾಟಕದಲ್ಲಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಏನು ಪ್ರಕರಣ, ನಡೆದ ಘಟನೆ ಏನು? ನಿನ್ನೆ ಆದಂಥ ಘಟನೆ, ಮಹರ್ಷಿ ವಾಲ್ಮೀಕಿ ನಿಗಮದ ಸಂಬಂಧಪಟ್ಟ ಹಾಗೆ ಸಮಾಜ ಕಲ್ಯಾಣ ಇಲಾಖೆ ಅಪರ ನಿರ್ದೇಶಕ BKallesh ಅವರಿಗೆ EnforcementDirectorate ಅವರು ವಿಚಾರಣೆಗೆ ಬಾ ಅಂತ ಕರೀತಾರೆ. ಈತನು ಇದರಲ್ಲಿ ಭಾಗಿದಾರ ಆಗಿರುವುದರಿಂದ, ಈತ ಹಣಕಾಸಿನ ವ್ಯವಹಾರದಲ್ಲಿ ಈತನ ಪಾತ್ರವೂ ಇರುವುದರಿಂದ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಯಾಗಿರುವುದರಿಂದ ವಿಚಾರಣೆ ಕರೀತಾರೆ. ಕರೆದಂಥವ್ರ ಹೆಸರು MuruliKannan ಅಂತೇಳಿ EnforcementDirectorate ಅಧಿಕಾರಿಗಳು. ಯಥಾ ಪ್ರಕಾರ ವಿಚಾರಣೆ ಮಾಡ್ತಾರೆ. ವಿಚಾರಣೆ ಆದಮೇಲೆ ಅವರ ಇನ್ನೊಬ್ಬ ಅಧಿಕಾರಿ ಅವ್ರನ್ನ ವಿಚಾರಣೆ ಮಾಡ್ತಾರೆ, ಮಿತ್ತಲ್ ಅಂಥೇಳಿ. ಮಿತ್ತಲ್ ಅವರು ವಿಚಾರಣೆ ಮಾಡ್ತಾರೆ. ಅವರು ತನಿಖೆ ನಡೆದ ವಿಚಾರವಾಗಿ ಈಗ ಒನ್ ಸೈಡೆಡ್ ಸ್ಟೋರಿ ಬಂದಿರೋದು. ಇದ್ರ ಕುರಿತಾಗಿ ಮಿತ್ತಲ್ ಹೇಳಿಲ್ಲ, EnforcementDirectorate ಆಫೀಸರ್ ಆದಂಥ MuruliKannan ಅವ್ರು ಹೇಳಿಲ್ಲ. ಈಗ ಇದರ ಬಗ್ಗೆ ಹೇಳ್ತಾ ಇರೋದು ಈ BKallesh ಅನ್ನುವಂಥ ಅಪರ ನಿರ್ದೇಶಕ, ಸಮಾಜ ಕಲ್ಯಾಣ ಇಲಾಖೆಯ ಅಪರ ನಿರ್ದೇಶಕ. ಆತ ಏನು ಮಾಡ್ತಾರೆ, ನೇರವಾಗಿ ಅಲ್ಲಿಂದ ಹೋಗಿ ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆಗೆ ಹೋಗ್ತಾರೆ. ಹೋಗಿ ಅಲ್ಲಿ ಭಾರತೀಯ ನ್ಯಾಯ ಸಂಹಿತೆಯ ರೀತಿಯಲ್ಲಿ ಬೆದರಿಕೆ ಹಾಗೂ ಪ್ರಚೋದನೆಯ ಪ್ರಕರಣವನ್ನು ದಾಖಲು ಮಾಡ್ತಾರೆ. ಯಾರ ಮೇಲೆ? ಸ್ವತಃ EnforcementDirectorate ಅಧಿಕಾರಿಗಳಾದಂಥ MuruliKannan ಹಾಗೂ ಮಿತ್ತಲ್ ಅವ್ರ ಮೇಲೆ. ಏನಂತ ಆರೋಪ ಮಾಡ್ತಾರೆ? ನನ್ನನ್ನು ಹೆದರಿಸ್ತಾರೆ, ಬೆದರಿಸ್ತಾರೆ, ನನಗೆ ಇಂತಿಂಥವ್ರ ಹೆಸರು ಹೇಳು ಅಂತ ನನ್ನ ಮೇಲೆ ದಬಾವಣೆ ಹಾಕ್ತಾರೆ, ಸಚಿವರಾದಂಥ ನಾಗೇಂದ್ರನೇ ನನಗೆ ಹೇಳಿದರು ಅಂತ ಹೇಳು, ಹಣಕಾಸು ಇಲಾಖೆಯವರೇ ನನಗೆ ಪ್ರೆಷರ್ ಮಾಡಿದರು ಅಂತ ಹೇಳು, ಆ ರೀತಿ ನಿನ್ನ ಸ್ಟೇಟ್ಮೆಂಟ್ ಕೊಡು, ಇಲ್ಲದೆ ಹೋದರೆ ನಿನ್ನ ಜೈಲಿಗೆ ಹಾಕ್ಬಿಡ್ತೀವಿ, ನಿನ್ನ 2 ವರ್ಷ ಜೈಲಿಗೆ ಹಾಕ್ತೀವಿ, ನಿನ್ನ 7 ವರ್ಷ ಜೈಲಿಗೆ ಹಾಕ್ತೀವಿ, ಹೊರಗೆ ಬರಲಿಕ್ಕೆ ಆಗೋದಿಲ್ಲ, ಈ ರೀತಿಯಾದಂಥ ಬೆದರಿಕೆಯನ್ನು ಒಡ್ಡಿದ್ದಾರೆ EnforcementDirectorate ಅಧಿಕಾರಿಗಳು. ಒಬ್ಬ ಸರ್ಕಾರಿ ಅಧಿಕಾರಿ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಪರ ನಿರ್ದೇಶಕನಾಗಿರುವಂಥ ವ್ಯಕ್ತಿ ಈ ರೀತಿ ಒಂದು ತನಿಖಾ ಸಂಸ್ಥೆಯ ವಿರುದ್ಧ, ಅದರ ಅಧಿಕಾರಿಗಳ ವಿರುದ್ಧ ಮೊಕದ್ದಮೆಯನ್ನು ದಾಖಲು ಮಾಡ್ತಾರೆ ಅಂತ, ಪೊಲೀಸ್ ಕಂಪ್ಲೇಂಟ್ ಮಾಡ್ತಾರೆ ಅಂತಂತಂದರೆ ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆಯಲ್ಲಿ ಸರ್ಕಾರದ ಹಿಂದೆ ಇವರ ಹಿಂದೆ ಇದರ ಕುತಂತ್ರ ಇದೆಯಾ ಇಲ್ವಾ ಅನ್ನೋದನ್ನು ದಯವಿಟ್ಟು ನೀವು ನನಗೆ ಹೇಳಬೇಕು. ನಾನು ನಿಮಗೆ ಮಮತಾ ಬ್ಯಾನರ್ಜಿಯವರ ಪ್ರಕರಣಕ್ಕೆ ಹೋಲತ್ತೆ ಇದು ಅಂತ ಹೇಳಿದೆ. ಯಾಕೆ ಹೇಳಿದೆ ಈ ಮಾತನ್ನ? ಒಂದು ಪ್ರಕರಣವನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈಗ ಅಲ್ಲಿ DGP ಆಗಿರುವಂಥ ವ್ಯಕ್ತಿ ಹೆಸರು ರಾಜೀವ್ ಕುಮಾರ್ ಅಂತೇಳಿ. ಈತ ಮಮತಾ ಬ್ಯಾನರ್ಜಿ ಅವರ ಬಲಗೈ ಬಂಟ. ಈತ DGP ಅನ್ನೋದಕ್ಕಿಂತ ಹೆಚ್ಚಾಗಿ TMCಯ ಕಾರ್ಯಕರ್ತ ಅಂತ ಹೇಳಿದರೆ ಹೆಚ್ಚು ಸೂಕ್ತ ಆಗಿ ನಿಮ್ಗೆ ಗೋಚರಿಸುತ್ತೆ. ಕೆಲವೊಂದು ಫೋಟೋಗಳನ್ನ ತೋರಿಸಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಈತನ ಮೇಲೆ ಶಾರದಾ ಚಿಟ್ ಫಂಡ್ ಹಗರಣ ಬರುತ್ತೆ. ಈತನು ಇದರಲ್ಲಿ ಪಾಲುದಾರನಾಗಿದ್ದಾನೆ ಅಂತ. ಈತನನ್ನು ಎನ್ಕ್ವೈರಿ ಮಾಡಲಿಕ್ಕೆ ಆವಾಗ CBI commissioner ಬರ್ತಾರೆ, CBI officers ಬರ್ತಾರೆ, CBI ತನಿಖೆ ನಡೀತಾ ಇರುತ್ತೆ. ಈತ ಆವಾಗ ಕಲ್ಕತ್ತಾ ಪೊಲೀಸ್ ಕಮಿಷನರ್. ಯಾವಾಗ ಈತನ ತನಿಖೆ ಆಗತ್ತೆ ಅಂತ ಗೊತ್ತಾಗತ್ತೋ ಇನ್ನಿಲ್ಲದ ಹಾಗೆ ರಂಪ ಮಾಡಲಿಕ್ಕೆ ಶುರು ಮಾಡ್ತಾರೆ. ಸ್ವತಃ ಪ್ರತಿಭಟನೆಗಳು ಶುರುವಾಗ್ತವೆ TMC ಕಾರ್ಯಕರ್ತರಿಂದ. ನೋಡಿ, ತನಿಖೆ ಆಗ್ತಾ ಇರೋದು ಒಬ್ಬ ಪೊಲೀಸ್ ಕಮಿಷನರ್ ಬಗ್ಗೆ. ಆತ ಸರಿ ಇದಾನೋ ಇಲ್ಲೋ ಅಂತ ಇನ್ನೂ ಜಡ್ಜ್ಮೆಂಟ್ ಕೊಟ್ಟಿಲ್ಲ. ಶಾರದಾ ಚಿಟ್ ಫಂಡ್ ಹಗರಣದಲ್ಲಿ ಹಲವಾರು ಶಾಸಕರಿದ್ದಾರೆ, ದೊಡ್ಡ ದೊಡ್ಡ ಅಧಿಕಾರಿಗಳಿದ್ದಾರೆ ಅನ್ನೋದು ಜಗಜ್ಜಾಹೀರಾದಂಥ ವಿಚಾರ. ಹೀಗಾಗಿಯೇ CBI ತನಿಖೆಗೆ ಸ್ವತಃ ಕೋರ್ಟ್ ನೀವು ಹೇಳಿರುವಂಥದ್ದು, ಇದರ ಕುರಿತು CBI ತನಿಖೆ ಆಗಬೇಕು. ತನಿಖೆ ಆಗಬೇಕು ಅಂದಾಗ ಯಾರ್ಯಾರ ಮೇಲೆ ಆರೋಪ ಇದೆ ಅವ್ರನ್ನ ವಿಚಾರಣೆ ಕರೀಲೇಬೇಕು. ಆದರೆ ದುರಂತ ಅಂದರೆ, ವಿಪರ್ಯಾಸ ಅಂದರೆ, ಯಾವ ಕಮಿಷನರ್ನ ಎನ್ಕ್ವೈರಿ ಮಾಡಬೇಕು ಅಂತ ಹೊರಡ್ತಾರೋ ಕಲ್ಕತ್ತಾ ಕಮಿಷನರ್ನ, ಆ ಸಂದರ್ಭದಲ್ಲಿ ಅಲ್ಲಿಯ ಮುಖ್ಯಮಂತ್ರಿ ಆದಂಥ ಮಮತಾ ಬ್ಯಾನರ್ಜಿ ಅವರು ಬೀದಿಗಿಳಿದು ಹೋರಾಟ ಮಾಡ್ತಾರೆ. CBI ಕಚೇರಿ ಮುಂದೆ ತಮ್ಮ ಕಾರ್ಯಕರ್ತರು ಕರ್ಕೊಂಬಂದು ಘೇರಾವ್ ಮಾಡ್ತಾರೆ.
ಅಂದರೆ ಕೇಂದ್ರ ತನಿಖಾ ದಳ ಏನಿದೆ ಅದು ನಮ್ಮ ರಾಜ್ಯದಲ್ಲಿ ಎನ್ಕ್ವೈರಿಯನ್ನು ಮಾಡಬಾರ್ದು ಅಂತ ಒಂದು ಪ್ರಕರಣ. ರಾಜೀವ್ ಕುಮಾರ್ ಮುಂದೆ ಅವರಿಗೆ ಬಡ್ತಿ ಕೊಡ್ತಾರೆ, ಅವರಿಗೆ DGP ಆದರೂ ಇದೆಲ್ಲ ಸರ್ಕಾರದಲ್ಲಿ ಆಗುವಂಥ ಕೆಲಸ. ಇನ್ನೊಂದು ಪ್ರಕರಣವನ್ನು ಹೇಳ್ತೀನಿ, ಇದು ಪೊಲೀಸ್ ಕಮಿಷನರ್ದಾಯಿತು. ಇನ್ನೊಂದು ನಿಮಗೆ ಗೊತ್ತಿರೋ ಶೇಖ್ ಶಹಜಹಾನ್ ಅಂತೇಳಿ, ಈತ ಈ ರೇಷನ್ ಹಗರಣದಲ್ಲಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಯನ್ನು ಲೂಟಿ ಮಾಡಿದಂಥ ಮನುಷ್ಯ. 24 ಪರ್ಗನಾದಲ್ಲಿ ಈತನನ್ನು ಬಂಧಿಸಬೇಕು ಅಂತ ಪೊಲೀಸರು ಹೋಗ್ತಾರೆ ಸಂದೇಶ್ ಖಾಲಿನಲ್ಲಿ. ಹೋದಂಥ ಸಂದರ್ಭದಲ್ಲಿ ಈತ ಮನೆ ಒಳಗಡೆ ಇದ್ದ, ಆತನ ಮೊಬೈಲ್ ಟ್ರೇಸ್ ಆಗ್ತಾ ಇದೆ ಮನೆ ಒಳಗಡೆ ಇದ್ದಾನೆ ಅಂತ. ಆತ ಫೋನನ್ನು ರಿಸೀವ್ ಮಾಡ್ತಾ ಇಲ್ಲ. ಸುತ್ತಲೂ ಅಧಿಕಾರಿಗಳು ಹೋಗಿದ್ದಾರೆ ಬೆಳಗ್ಗೆ 6 ಗಂಟೆ ಸುಮಾರಿಗೆ. ಈತ ಹೊರಗಡೆ ಬರ್ತಾ ಇಲ್ಲ. ಈತನ ಮೇಲೆ ದಾಳಿ ಮಾಡಲಾರದೆ ಕಾಯ್ಕೊಂಡು ಶಾಂತಚಿತ್ತರಾಗಿ ಕೂತಿದ್ದಾರೆ. ಈತ ಉಳಿದ ಎಲ್ಲ ತನ್ನ ಕಾರ್ಯಕರ್ತರು ಕರೆಸಿ ಇವರ ಮೇಲೆ ದಾಳಿಯನ್ನು ಮಾಡಿಸ್ತಾನೆ, ಅಧಿಕಾರಿಗಳ ಮೇಲೆ, ಶೇಖ್ ಶಹಜಹಾನ್. ಅಲ್ಲಿಯ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿರುತ್ತೆ. ಅಂದರೆ ನೀವು ನಮ್ಮ ರಾಜ್ಯದೊಳಗಡೆ ಬಂದು ತನಿಖೆ ಮಾಡಬಾರ್ದು, ನಾವು ಏನು ಬೇಕಾದರೂ ಲೂಟಿ ಮಾಡ್ಕೊಂಡು ಹೋಗ್ತೀವಿ, ನೀವು ಕೇಳೋ ಹಾಗಿಲ್ಲ. ಇದು ಪಶ್ಚಿಮ ಬಂಗಾಳದಲ್ಲಿ ನಡೀತಾ ಇರುವಂಥ ಕಥೆ. ಅಲ್ಲಿ ಯಾವ ಮಟ್ಟಿಗೆ ಇದೆ ಈಗ ಅಂದರೆ, ಈಗ ಯಾವ ಸ್ಥಿತಿ ಬಂದು ಕೂತಿದೆ ಅಂತಂದರೆ, ನೀವು ಪ್ರತಿನಿತ್ಯ ಪಶ್ಚಿಮ ಬಂಗಾಳದ ವಿಷಯಗಳನ್ನು ಗಮನಿಸ್ತಾ ಹೋದರೆ, ಎಕ್ಸ್ನಲ್ಲಿ ಟ್ವಿಟರ್ನಲ್ಲಿ ನೋಡ್ತಾ ಹೋದರೆ, ಅಲ್ಲಿ ಸರ್ಕಾರ ಅನ್ನೋದು ಅಸ್ತಿತ್ವದಲ್ಲಿ ಇಲ್ಲ. ತಮಗೆ ಇಷ್ಟ ಬಂದ ಹಾಗೆ ಯಾರ ಮೇಲೆ ಬೇಕಾದರೂ ಅಟ್ಯಾಕ್ ಮಾಡಬಹುದು, ಮಾಬ್ ಲಿಂಚಿಂಗ್ ಮಾಡ್ಬೋದು, ರಸ್ತೆಯಲ್ಲಿ ನಗ್ನ ಮೆರವಣಿಗೆ ಮಾಡಬಹುದು, ಒಬ್ಬರೇ ಒಬ್ಬರು ಚಕಾರ ಎತ್ತುವುದಿಲ್ಲ. ರಾಹುಲ್ ಗಾಂಧಿ ಮಣಿಪುರಕ್ಕೆ ಹೋದ ಹಾಗೆ ಪಶ್ಚಿಮ ಬಂಗಾಳಕ್ಕೆ ಹೋಗೋದಿಲ್ಲ. ಏಕೆಂದರೆ MamataBanerjee ಅವರು ಇವರ ಮಿತ್ರ ಪಕ್ಷದವರು ಅಂತ ಇವರು ಪರಿಭಾವಿಸಿದ್ದಾರೆ. ಇವ್ರಿಗೆ ಒಂದೇ ಒಂದು ಟಿಕೆಟನ್ನು ಇವ್ರ ಜೊತೆ ಮೈತ್ರಿಯನ್ನೇ ಮಾಡ್ಕೊಳ್ಳಿಲ್ಲ ಅವರು ಲೋಕಸಭಾ ಚುನಾವಣೆಯಲ್ಲಿ. ಇಲ್ಲಿ ರಾಜಕೀಯ ಮಾತಾಡೋದು ಬೇಡ, ಇರೋ ವಿಷಯ CBI EDಯ ಬಗ್ಗೆ, ಅಂದರೆ ಕೇಂದ್ರ ತನಿಖಾ ಸಂಸ್ಥೆಗಳ ಬಗ್ಗೆ ರಾಜ್ಯಗಳು ಹೇಗೆ ನಡ್ಕೋತಾ ಇದ್ದಾವೆ ಅನ್ನುವಂಥ ವಿಚಾರ. ನಮ್ಮ ಸಂವಿಧಾನ ರಚನೆ ಮಾಡುವ ಸಂದರ್ಭದಲ್ಲಿ ಮೂರು ಅಂಶಗಳನ್ನು ಪರಿಗಣಿಸಲಾಯಿತು. ಆವಾಗ ಬ್ರಿಟನ್ನಿನ ಪ್ರೈಮ್ ಮಿನಿಸ್ಟರ್ ಆದಂಥ ಹಿಂದಿನ ಪ್ರೈಮ್ ಮಿನಿಸ್ಟ್ರು ಚರ್ಚಿಲ್ ಅವರು ಒಂದು ಮಾತು ಹೇಳ್ತಾರೆ, ಭಾರತಕ್ಕೆ ನಾವು ಸ್ವಾತಂತ್ರ್ಯ ಏನೋ ಕೊಡ್ತೀವಿ, ಅವ್ರ ಸಮಗ್ರತೆ ಏಕತೆಯನ್ನು ಕಾಪಾಡ್ಕೊಳ್ಳಿಕ್ಕಾಗಲ್ಲ, ತುಂಡು ತುಂಡಾಗಿ ಹೋಗುತ್ತೆ ಭಾರತ ದೇಶ ಅಂತ ಹೇಳಿರ್ತಾರೆ. ಅದನ್ನು ಸುಳ್ಳು ಮಾಡಬೇಕಾದಂಥ ಜವಾಬ್ದಾರಿ ಅವತ್ತು ಸ್ವಾತಂತ್ರ್ಯವನ್ನು ಪಡೆದಂಥ ನಮ್ಮ ನಾಯಕರ ಮೇಲಿರುತ್ತೆ. ಆವಾಗ ಒಂದು ತೀರ್ಮಾನ ಮಾಡುತ್ತೆ ಸಂವಿಧಾನ ಸಮಿತಿ ಮಾಡಿದಂಥ ಸಂದರ್ಭದಲ್ಲಿ, ಕಾನ್ಸ್ಟಿಟ್ಯೂಷನ್ ಬರೆದ ಸಂದರ್ಭದಲ್ಲಿ ಒಂದು ವಿಚಾರ ಮಾಡಲಾಗತ್ತೆ, ಹೇಗೆ ರಾಜ್ಯ ಮತ್ತು ಕೇಂದ್ರಗಳ ಸೌಹಾರ್ದತೆ ಹೇಗಿರಬೇಕು. ಮೂರು ಹಂತದಲ್ಲಿ ಡಿವೈಡ್ ಮಾಡಲಾಗುತ್ತೆ. ಮೊದಲೇದ್ದು ಸೆಂಟ್ರಲ್ ಲಿಸ್ಟು, ಎರಡನೇದ್ದು ಕಾನ್ಕರೆಂಟ್ ಲಿಸ್ಟು, ಮೂರನೇದ್ದು ಸ್ಟೇಟ್ ಲಿಸ್ಟು ಅಂತೇಳಿ. ಏನು ಹಂಗಂದರೆ ರಾಜ್ಯಗಳಿಗಿರುವಂಥ ಅಧಿಕಾರ ಯಾವುದು, ಕೇಂದ್ರಕ್ಕಿರುವಂಥ ಅಧಿಕಾರ ಯಾವುದು, ಎರಡೂ ಕಾನ್ಕರೆಂಟ್ ಆಗಿ ನೀವು ಕಾನೂನು ಮಾಡ್ಬೋದು, ನಾವು ಮಾಡಬಹುದು ಅನ್ನೋದು ಯಾವುವು. ಇದರ ಕುರಿತಾಗಿ ತಜ್ಞರು ಕೂತ್ಕೊಂಡು ಅಹರ್ನಿಶಿ ಅದಕ್ಕೋಸ್ಕರ ರಿಸರ್ಚನ್ನು ಮಾಡಿ ಒಂದು ತೀರ್ಮಾನಕ್ಕೆ ಬರ್ತಾರೆ. ರಾಜ್ಯಗಳು ಯಾವ ಅಧಿಕಾರವನ್ನು ಹೊಂದಬೇಕು, ಕೇಂದ್ರ ಯಾವ ಅಧಿಕಾರವನ್ನು ಹೊಂದಬೇಕು, ಕಾನೂನನ್ನು ಯಾರು ಮಾಡಬೇಕು, ಕಾನೂನನ್ನು ಪಾಲನೆ ಯಾರು ಮಾಡಬೇಕು, ಕಾನೂನು ಮಾಡುವುದಾದರೆ ಅದು ತಿದ್ದುಪಡಿ ಮಾಡಲಿಕ್ಕೆ ರಾಜ್ಯಕ್ಕೆ ಅಧಿಕಾರ ಇದೆಯಾ ಇಲ್ವಾ, ಈ ರೀತಿ ಅಂತ. ಈಗ ಉದಾಹರಣೆಗೆ ಶಿಕ್ಷಣ, ಆರೋಗ್ಯ ಕೇಂದ್ರದಲ್ಲಿ ಇರುತ್ತೆ, ರಾಜ್ಯದಲ್ಲಿಯೂ ಇರುತ್ತೆ. ರಾಜ್ಯದ ಜವಾಬ್ದಾರಿಯನ್ನು, ಕೇಂದ್ರದ ಜವಾಬ್ದಾರಿಯನ್ನು, ಈ ರೀತಿಯಾಗಿ ಎಲ್ಲವನ್ನು ಡಿವೈಡ್ ಮಾಡಲಾಗತ್ತೆ. ಎಲ್ಲಿಯೂ ಸಂಘರ್ಷ ಆಗಲಾರದ ಹಾಗೆ ಇದನ್ನು ಸೌಹಾರ್ದತೆಯನ್ನು ನಡೆಯುವ ರೀತಿಯಲ್ಲಿ ತುಂಬ ಕಷ್ಟಪಟ್ಟು ಮಾಡಿದಂಥ ಸಂವಿಧಾನ ರಚನೆ ಆಗತ್ತೆ. ಒಂದು ವೇಳೆ ಅದರಲ್ಲಿ ಒಂದು ಕ್ಲಾಸ್ ಇದೆ, ಏನಂತ, ಒಂದು ವೇಳೆ ಕಾನೂನಿನ ಸಂಘರ್ಷ ಆದ ಸಂದರ್ಭ, ಈ ಕುರಿತಾಗಿ ಸಂಘರ್ಷ ಆದ ಸಂದರ್ಭದಲ್ಲಿ, ರಾಜ್ಯಕ್ಕೂ ಮತ್ತು ಕೇಂದ್ರಕ್ಕೂ ಸಂಘರ್ಷ ಆದ ಸಂದರ್ಭದಲ್ಲಿ ಕೇಂದ್ರದ ಕಾನೂನು ಏನಿದೆ ಅದನ್ನು ಪಾಲಿಸಬೇಕಾಗತ್ತೆ. ಕೇಂದ್ರವೇ ಪರಮೋಚ್ಚ. ಸ್ಟೇಟ್ ವಿದಿನ್ ಸ್ಟೇಟ್ ಮಾಡಲಿಕ್ಕಾಗಲ್ಲ. ಒಂದು ರಾಜ್ಯ ಒಂದು ಆಂತರಿಕವಾದಂಥ ಸಂಘರ್ಷ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ. ಇವತ್ತಾಗ್ತಾ ಇರೋದೇನು, ಇವತ್ತು CBI ನಮ್ಮ ರಾಜ್ಯದ ಒಳಗಡೆ ಬರಬೇಕು ಅಂದರೆ ನಮ್ಮ ಅನುಮತಿಯನ್ನು ಪಡಿಬೇಕು, ನಾವು ಹೇಳಿದ ಮೇಲೆ ನೀವು ರೇಡ್ ಮಾಡಬೇಕು, ನೀವು CAA ಅಲ್ಲಿ ಮಾಡಿದರೆ ನಾವು ಇಲ್ಲಿ ಪಾಸ್ ಅದನ್ನು ಇಲ್ಲಿ ಏನು ಅನುಷ್ಠಾನಕ್ಕೆ ತರೋದಿಲ್ಲ. ಕೇರಳ ಸರ್ಕಾರ ವಿಧಾನಸಭೆಯಲ್ಲಿ ಮಾಡಿದೆ, CAA ಜಾರಿ ಮಾಡಿದರೆ ನಮ್ಮ ರಾಜ್ಯದಲ್ಲಿ ಅದನ್ನು ನಾವು ಅನುಷ್ಠಾನಕ್ಕೆ ತರೋದಿಲ್ಲ, ಹಂಗೆ ಮಾಡ್ಲಿಕ್ಕೆ ಬರೋದಿಲ್ಲ. ಕೇಂದ್ರ ಒಂದ್ಸಲ ಆ ರೀತಿ ಮಾಡಿದ ಮೇಲೆ ನೀವಿಲ್ಲಿ ಅನುಷ್ಠಾನ ಮಾಡ್ತೀನಿ ಮಾಡಲ್ಲ ಅನ್ನುವಂಥ ಹಕ್ಕೇ ಇರಲ್ಲ, ಅಧಿಕಾರವೇ ಇರೋದಿಲ್ಲ. ಈಗ ಪಶ್ಚಿಮ ಬಂಗಾಳ ಸರ್ಕಾರ ಇನ್ನೊಂದು ಕಮಿಟಿಯನ್ನು ಮಾಡಿದೆ. ಇದು ಒಂದು ಹೇಳ್ಬಿಡ್ತೇನೆ, ಸ್ವಲ್ಪ ಸುದೀರ್ಘ ಆದರೂ ಪರವಾಗಿಲ್ಲ, ತಮ್ಮ ವಿಷಯ ಗೊತ್ತಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ. ಹೇಗೆ 27ನೇ ತಾರೀಕು ಸಂಸತ್ನಲ್ಲಿ ಅಧಿವೇಶನ ಶುರುವಾಯಿತೋ ಅದೇ ರೀತಿ ಪಶ್ಚಿಮ ಬಂಗಾಳದಲ್ಲಿ ಕೂಡ ನಿನ್ನೆ ಅಧಿವೇಶನ ಶುರುವಾಗಿದೆ. ಅಲ್ಲಿ 7 ಜನರ ಒಂದು ಕಮಿಟಿಯನ್ನು ಮಾಡಿದ್ದಾರೆ ಮಮತಾ ಬ್ಯಾನರ್ಜಿ ಅವರು. ಏನಂತ, ಕೇಂದ್ರ ತಂದಿರುವಂಥ ಈ IPC, CrPC ಮತ್ತು ಎವಿಡೆನ್ಸ್ ಆಕ್ಟ್ ಏನು ಬದಲಾವಣೆ ಮಾಡಿದ್ರಲ್ಲ, ಆ ಮೂರು ಬದಲಾವಣೆ ಮಾಡಿದಂಥ ಏನು ಭಾರತೀಯ ನ್ಯಾಯ ಸಂಹಿತೆ ಅಂತ ಮೂರು ಬೇರೆ ಬೇರೆ ಮಾಡ್ಕೊಂಡ್ರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಇದೆ, ಇದನ್ನು ನಾವು ರಾಜ್ಯದಲ್ಲಿ ಏನಾದರೂ ತಿದ್ದುಪಡಿ ಮಾಡಬಹುದಾ ಅಂತ ಅದಕ್ಕೊಂದು ಕಮಿಟಿ. ನೋಡಿ ಹೇಗಿದೆ, ಬ್ರಿಟಿಷ ಕಾಲದ ಓಬಿರಾಯ ಕಾಲದಿದ್ದಂಥ ಭಾರತದ ಜನರನ್ನು ಗುಲಾಮರು ಅಂತ ಕನ್ಸಿಡರ್ ಮಾಡಿದಂಥ IPC ಏನಿತ್ತು ಅದ ಅಂಥ ಒಂದು ಶಾಪದಿಂದ ವಿಮೋಚನೆ ಮಾಡಿದಂಥ ನೂರಾರು ಸಭೆ ಮಾಡಿ ಇಡೀ ದೇಶಕ್ಕೆ ಒಳಿತಾಗುವಂಥ ಭಾರತೀಯ ನ್ಯಾಯ ಸಂಹಿತೆ ವ್ಯವಸ್ಥೆಯನ್ನು ಈಗ ಜಾರಿಗೆ ತರ್ತಾ ಇರೋದು. ಯಾವುದೋ ರಾಜ್ಯಕ್ಕೆ ಒಳ್ಳೇದ ಕೆಳಕಾಗಬೇಕು, ಕೇಂದ್ರಕ್ಕೆ ಮಾತ್ರ ಅಧಿಕಾರ ಇರಬೇಕು, ಆ ರೀತಿ ಅಲ್ಲ. ಕಳ್ಳ ಮೈಸೂರಿನಲ್ಲಿ ಬೆಂಗಳೂರಲ್ಲಿ ಕಳುವು ಮಾಡಿದ್ರು ಒಂದೇ, ರಾಯಚೂರು ಗುಲ್ಬರ್ಗದಲ್ಲಿ ಕಳುವು ಮಾಡಿದ್ರು ಒಂದೇ, ಇಲ್ಲಿಯೂ ಒಂದೇ ಶಿಕ್ಷೆ, ಅಲ್ಲಿ ಒಂದೇ ಶಿಕ್ಷೆ ಇರಬೇಕು, ಇಲ್ಲಿಯೂ ಬೇಲ್ ಬರೋದಾದ್ರೆ ಹಿಂಗೆ ಅನ್ನುವಂಥ ರೀತಿಯಲ್ಲಿ ಮಾಡಿದಂಥ ತಜ್ಞರಿಂದ ಮಾಡಿದಂಥದ್ದು, ಒಂದು ದಿನದಲ್ಲಿ ಆಗಿರುವಂಥದ್ದಲ್ಲ ಇದು. ಒಂದು ಶಾಪ ಏನಿತ್ತು ಬ್ರಿಟಿಷರ ಶಾಪದಿಂದ ವಿಮೋಚನೆ ಮಾಡಿದಂಥದ್ದು ಅದು. ಅದರ ಕುರಿತಾಗಿ 7 ಜನರ ಕಮಿಟಿ ಮಾಡಿದ್ದಾರೆ. ಆ 7 ಜನರ ಕಮಿಟಿ ಮಾಡಿ ನಾವು ತಿದ್ದುಪಡಿ ಏನು ಮಾಡಬಹುದು ನೋಡಿ ಇದರಲ್ಲಿ ಅಂತ. ರಾಜ್ಯದ ಕೆಲಸವೇ ಅಲ್ಲ ಇದು. ಜುಲೈ 2ರಿಂದ ಅನುಷ್ಠಾನ ಆಗಿಬಿಟ್ಟಿದೆ. ಇದೀಗ ಭಾರತೀಯ ನ್ಯಾಯ ಸಮಿತಿ ಅನ್ನೋದು ಅನುಷ್ಠಾನ ಆಗಿಬಿಟ್ಟಿದೆ. ಇವತ್ತೇನು ಈ BKallesh ಅನ್ನೋ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿದಾರಲ್ಲ, ಅವ್ರು ಭಾರತೀಯ ನ್ಯಾಯ ಸಂಹಿತೆ ಪ್ರಕಾರನೇ ಅದೇ ಸೆಕ್ಷನ್ನಲ್ಲಿ ಕೇಸನ್ನು ದಾಖಲು ಮಾಡಿರೋದು.
ಹೀಗಿರುವಾಗ ನಾನು ಬದಲಾವಣೆ ಮಾಡ್ತೀನಿ ಅಂತ ಹೋಗೋದು. ಎರಡನೇ ದಿನೊಂದು ಹೇಳ್ತಾರೆ, ಅಲ್ಲಿ ಬಾಂಗ್ಲಾದಲ್ಲಿ ಗಲಾಟೆ ನಡೀತಾ ಇದೆ, ಮೀಸಲಾತಿಯ ಕುರಿತಾದಂಥ ದೊಡ್ಡ ಹೋರಾಟ ನಡೀತಾ ಇದೆ. MamataBanerjee ಅವರು ಹೇಳ್ತಾರೆ, ಅಲ್ಲಿಂದ ಅಕ್ರಮವಾಗಿ ಯಾರಾದರೂ ವಲಸಿಗರು ನಮ್ಮಲ್ಲಿ ಬಂದರೆ ನಾವು ಅವರಿಗೆ ಇಲ್ಲಿ ನಮ್ಮ ಆಶ್ರಯ ಕೊಡ್ತೀವಿ. ಏಕೆ ಅಂತಂದರೆ ನಮಗೆ ಈ ಹಿಂದೆ ನಾವು ಈ ರೀತಿ ವಲಸಿಗರಿಗೆ ಅವಕಾಶ ಕೊಡಲಿಕ್ಕೆ, ಆಶ್ರಯ ಕೊಡಲಿಕ್ಕೆ ಹಿಂದೆ ನಾವು UNOದಲ್ಲಿ ಒಪ್ಪಿಗೆ ಕೊಟ್ಟು, ಯುನೈಟೆಡ್ ನೇಷನ್ಸಲ್ಲಿ ಒಪ್ಪಿಗೆ ಕೊಟ್ಟಿದ್ದೀವಿ. ಎಂಥ ಶುದ್ಧ ಸುಳ್ಳು ಅಂದರೆ, ಇಂದಿರಾ ಗಾಂಧಿನೂ ಇದಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ. 1957ರಲ್ಲಿ ಜವಾಹರ್ಲಾಲ್ ನೆಹರು ಅವರು ಇದಕ್ಕೆ ಸಹಿ ಹಾಕಲಿಲ್ಲ. ಅಕ್ರಮ ವಲಸಿಗ ನೀತಿಗೆ ನಾವು ಇದಕ್ಕೆ ಒಪ್ಕೋತೀವಿ, ಆಶ್ರಯ ಕೊಡ್ತೀವಿ ಅಂತ ಆ ವಲಸೆ ನೀತಿಗೆ ನಮ್ಮ ಜವಾಹರ್ಲಾಲ್ ನೆಹರು ಅವತ್ತು ಸಹಿ ಮಾಡಲಿಲ್ಲ. ಅದಾದ್ಮೇಲೆ 62ರಲ್ಲಿ ಇಂದಿರಾ ಗಾಂಧಿನೂ ಸಹಿ ಮಾಡಲಿಲ್ಲ, ನಮಗಿದು ಒಪ್ಪಿಗೆ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ. ಈಗ MamataBanerjee ಹೇಳ್ತಾರೆ, ಅವತ್ತು ಯುನೈಟೆಡ್ ನೇಷನ್ಸಲ್ಲಿ ಇದಕ್ಕೂ ಒಪ್ಪಿಗೆ ಆಗಿದೆ, ಆದ್ದರಿಂದ ಅಲ್ಲಿಂದ ಬಾಂಗ್ಲಾದಿಂದ ಬರುವಂಥ ನುಸುಳುಕೋರರಿಗೆ, ವಲಸಿಗರು ಯಾರಿದ್ದಾರೆ ಅಲ್ಲಿ ಗಲಾಟೆ ಆಗಿದ್ದಕ್ಕೇನು ಬರ್ತಾರಲ್ಲ ಅಂಥವ್ರಿಗೆ ಬಂಗಾಲದಲ್ಲಿ ಆಶ್ರಯವನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಎಂಥ ದುರಂತ ನೋಡ್ರಿ ಇದು. ಈಗಾಗಲೇ ಬಾಂಗ್ಲಾದೇಶದವರು ನುಸುಳಿ ನುಸುಳಿ ನಮ್ಮ ದೇಶದಲ್ಲಿ ಯಾವ ರೀತಿ ಮೈನ್ಮಾರು ಬಾಂಗ್ಲಾದಿಂದ ಬಂದು ಭಾರತ ದೇಶದ ಸವಲತ್ತುಗಳನ್ನು ಪಡಿತಾ ಇಡೀ ದೇಶವನ್ನು ಅರಾಜಕ ಸ್ಥಿತಿಗೆ ತಂದು ಹೈಯೆಸ್ಟ್ ಕ್ರಿಮಿನಲ್ ರೇಟ್ ತಂದು ಇಟ್ಟು ನಿಲ್ಲಿಸಿದ್ದಾರೆ. ಈಗ ಈಕೆ ಬಂದವ್ರಿಗೆಲ್ಲ ತಗೋತೀನಿ ಅಂತ ಇವ್ರು ಹೇಳ್ತಾರೆ. CAA ಲಾಗು ಮಾಡ್ತೀನಿ ಅಂತ ಹೇಳಿ CAA ಲಾಗು ಮಾಡ್ಲಿಕ್ಕೆ ಬಿಡೋದಿಲ್ಲ, ನಮ್ಮ ಅಧಿವೇಶನದಲ್ಲಿ ಇದಕ್ಕೊಂದು ಪಾಸ್ ಮಾಡಿಸ್ತೀವಿ ಅಂತಾರೆ. CBI ED ಅವ್ರು ಬರ್ಲಿಕ್ಕೆ ಬಿಡೋದಿಲ್ಲ ಅಂತಾರೆ. ಅಂದರೆ ಭಾರತದ ಹಿತಕ್ಕೆ, ಭಾರತದ ಸಾರ್ವಭೌಮತೆಗೆ, ಭಾರತದ ಸಮಗ್ರತೆಗೆ ತದ್ವಿರುದ್ಧವಾದಂಥ ಧೋರಣೆಯ ನಿಲುವುಗಳನ್ನು ರಾಜ್ಯಗಳು ಪಡಿತಾ ಇದ್ದಾವೆ. Siddaramaiah ಅವ್ರ ಬಗ್ಗೆ ಬರ್ತೀನಿ, ವಾಪಸ್ಸು ನಮ್ಮ ರಾಜ್ಯಕ್ಕೆ ಕರ್ನಾಟಕಕ್ಕೆ ಬರ್ತೇನೆ. ಕೇಂದ್ರದಿಂದ ನಮಗೆ ಬರಬೇಕಾದಂಥ ದುಡ್ಡು ಬರ್ತಾ ಇಲ್ಲ ಅಂತ ಎಲ್ಲ ರಾಜ್ಯದ ಹಣಕಾಸು ಸಚಿವರು ಕುತ್ಕೊಂಡು ತಗೊಳ್ಕೊಳ್ಳುವಂಥ ತೀರ್ಮಾನ, ಅಲ್ಲಿ ಬೇರೆ ಯಾರ್ದೂ ಪಾತ್ರ ಇರೋದಿಲ್ಲ. ಪರ್ಸೆಂಟೇಜನ್ನು ಅಲ್ಲೇ ಫಿಕ್ಸ್ ಮಾಡಲಾಗತ್ತೆ, ಎಷ್ಟೆಷ್ಟು ಪರ್ಸೆಂಟೇಜ್ ಯಾವ ರಾಜ್ಯಕ್ಕೆ ಬರಬೇಕು ಅಂತ. ನಮಗೆ ಬರಬೇಕಾದಂಥ ಪರ್ಸೆಂಟೇಜಲ್ಲಿ ದುಡ್ಡು ಬರಲಿಲ್ಲ ಅಂತ Siddaramaiah ಅವರು ಹೋಗಿ ಅಲ್ಲಿ ಜಂತರ್ ಮಂತರ್ನಲ್ಲಿ ಸ್ಟ್ರೈಕ್ ಮಾಡ್ತಾರೆ. ನಿಮ್ಗೆ ಬರದೇ ಇರೋ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಐತಿ, ಸುಪ್ರೀಂ ಕೋರ್ಟ್ ನಿಮಗೆ ದುಡ್ಡು ಕೊಡು ಅಂತ ಹೇಳ್ತು, ದುಡ್ಡು ಬರುತ್ತೆ. ಪ್ರತಿಭಟನೆ ಮಾಡುವಂಥ ಧೋರಣೆ ಇದೆಯಲ್ಲ ಒಂದು ಕೇಂದ್ರದ ವಿರುದ್ಧ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ. ನಿಮಗೆ ದಿಲ್ಲಿಯಲ್ಲಿ ಸರ್ಕಾರ ಇತ್ತಪ್ಪ, ಸುಷ್ಮಾ ಸ್ವರಾಜ್ ಮುಖ್ಯಮಂತ್ರಿ ಆಗಿದ್ರು, ಅದರಿಂದ ಮದನ್ ಲಾಲ್ ಖುರಾನ ಮುಖ್ಯಮಂತ್ರಿ ಆಗಿದ್ರು. ಯಾವತ್ತಾದರೂ ಕೇಂದ್ರಕ್ಕೂ ಮತ್ತು ದಿಲ್ಲಿ ಸರ್ಕಾರಕ್ಕೂ ಸಂಘರ್ಷ ಆಗಿದ್ದು ಯಾವತ್ತರ ನೋಡಿದ್ರ? ಯಾವತ್ತೂ ಆಗಲಿಲ್ಲ. ಆದ್ರೆ ಅರವಿಂದ್ ಕೇಜ್ರಿವಾಲ್ ಬಂದ ತಕ್ಷಣ ಕೇಂದ್ರಕ್ಕೂ ಮತ್ತು ದಿಲ್ಲಿ ಸರ್ಕಾರಕ್ಕೂ ಸಂಘರ್ಷ ಶುರುವಾಗುತ್ತೆ. ಅಂದರೆ ಇದು ನರೇಂದ್ರ ಮೋದಿ, ಅಮಿತ್ ಶಾ ಅವರನ್ನು ಹಣಿಯಲಿಕ್ಕೆ, ಭಾರತೀಯ ಜನತಾ ಪಕ್ಷವನ್ನು ಹಣಿಯಲಿಕ್ಕೆ ನಾವು ಈ ರೀತಿ ಸಂಘರ್ಷ ಮಾಡ್ತಾ ಇದೀವಿ ಅಂತ ಇವ್ರು ತಿಳ್ಕೊಂಡಿರ್ತಾರೆ. ಆದ್ರೆ ಇವ್ರು ಮಾಡ್ತಾ ಇರೋ ಕೆಲಸ ಏನು ಅಂತಂದ್ರೆ, ರಾಷ್ಟ್ರಹಿತದ, ರಾಷ್ಟ್ರ ಸಾರ್ವಭೌಮತೆಯ, ರಾಷ್ಟ್ರದ ಸಮಗ್ರತೆಗೆ, ರಾಷ್ಟ್ರದ ಏಕತೆಗೆ ಧಕ್ಕೆ ಆಗುವಂಥ ಕೆಲಸವನ್ನು ಇವ್ರು ಮಾಡ್ತಾ ಇರುವಂಥ. ಇವತ್ತು ನಿನ್ನೆ ಒಂದು ನಿಲುವಳಿಯನ್ನು ತೆಗೆದುಕೊಂಡಿದೆ ಕರ್ನಾಟಕ ಸರ್ಕಾರ. ಭಾಳ ಆಶ್ಚರ್ಯ ಆಗೋದು ಅದೇ. ರಾಮನಾಥ್ ಕೋವಿಂದ್ ಅನ್ನುವಂಥ ಒಬ್ಬ ರಾಷ್ಟ್ರಪತಿ, ಮಾಜಿ ರಾಷ್ಟ್ರಪತಿಯನ್ನು ಕೂರಿಸಿ ಒಂದು ಕಮಿಟಿ ಮಾಡಿ ಇಡೀ ದೇಶದಲ್ಲಿ ಒಂದೇ ಚುನಾವಣೆ ಆಗಬೇಕು ಅಂತ ಒಂದು ನಿಲುವನ್ನು ತೆಗೆದುಕೊಳ್ಳುತ್ತೆ ಕೇಂದ್ರ ಸರ್ಕಾರ. ಉದ್ದೇಶ ಬಹಳ ಸ್ಪಷ್ಟವಾದದ್ದು, ಇಡೀ ವರ್ಷ ಪೂರ್ತಿ ಚುನಾವಣೆ ನಡೆದ್ರೆ ಸಿಕ್ಕಾಪಟ್ಟೆ ದುಡ್ಡು ಖರ್ಚಾಗತ್ತೆ ಮತ್ತು ಚುನಾವಣಾ ನೀತಿ ಸಂಹಿತೆ ಅಂತ ಹೇಳ್ತಾ ಹೇಳ್ತಾ ಅಭಿವೃದ್ಧಿಗೆ ಮಾರಕ ಆಗತ್ತೆ ಇದು. ಒಂದೇ ಸಲ ಎಲ್ಲ ಕಡೆ ಚುನಾವಣೆ ನಡೆದ್ಬಿಡ್ಲಿ, ಯಾರಾದರೂ ಗೆಲ್ಲಿ ಯಾರಾದರೂ ಸೋಲ್ಲಿ ಅಂತ.
ಇದಕ್ಕೊಂದು 6 ರಾಜ್ಯಗಳು ಇದಕ್ಕೆ ಒಪ್ಪಿಗೆ ಮಾಡಿ ವಿಧಾನಸಭೆಯಲ್ಲಿ ಪಾಸ್ ಮಾಡಬೇಕಾಗತ್ತೆ. ಅದು ಮುಂದೆ ನಡೆಯುವಂಥ ನಿಲುವಳಿಗಳು ಅದಾಗ್ತವೆ ಅವೆಲ್ಲ. ಇನ್ನೂ 5 ತಿದ್ದುಪಡಿಗಳನ್ನು ಮಾಡಬೇಕು, ದಿಢೀರಂತಾಗಲ್ಲ, ಏನು 2029ಕ್ಕೆ ಆಗ್ಬಿಡಲ್ಲ. ಒಟ್ಟು ಇಂಥದ್ದೊಂದು ಸಂಕಲ್ಪವನ್ನು ಕೇಂದ್ರ ಸರ್ಕಾರ ಮಾಡುತ್ತೆ. ಇದಕ್ಕೆ ಸಿದ್ದರಾಮಯ್ಯ ಅವರ ಸರ್ಕಾರ ನೀನು ವಿಧಾನಸಭೆಯಲ್ಲಿ ಒಂದು ಗೊತ್ತುವಳಿಯನ್ನು ತೆಗೆದುಕೊಳ್ಳುತ್ತೆ. ಯಾವುದು ಹೇಳುತ್ತೆ, ಒನ್ ನೇಷನ್ ಒನ್ ಎಲೆಕ್ಷನ್ ಆಗಬಾರದು ಅಂತ ನಾವು ವಿಧಾನಸಭೆಯಲ್ಲಿ ಅಂಗೀಕರಿಸಲಾಗಿದೆ. ನೀಟ್ ಪರೀಕ್ಷೆ ನಡಿಬಾರದು, ಮುಂಚಿನ ಹಾಗೆ ಸ್ಪರ್ಧಾತ್ಮಕ ಪರೀಕ್ಷೆ ನಡಿಬೇಕು ಅಂತ ನಿಲುವಳಿಯನ್ನು ತೆಗೆದುಕೊಳ್ಳಲಾಗಿದೆ. ನೀಟ್ ಪರೀಕ್ಷೆಯಲ್ಲಿ ಆಗುವಂಥ ಲೋಪಗಳಿಗೆ ತಡೆಯನ್ನು ಒಡ್ಡಿ ಪರೀಕ್ಷೆ ಸರಿಯಾಗಿ ಪಾರದರ್ಶಕವಾಗಿ ನಡೆಯುವ ಹಾಗೆ ಮಾಡಿ ಅಂತ ಹೇಳೋದು ಬೇರೆ, ಪರೀಕ್ಷೆಯೇ ಬೇಡ ಅಂತ ಹೇಳೋದು ಬೇರೆ. ಈ ರೀತಿಯಾದಂಥ ಇನ್ನೊಂದು ಡಿಲಿಮಿಟೇಷನ್ ಮಾಡಬಾರ್ದು, ಕ್ಷೇತ್ರ ಪುನರ್ವಿಂಗಡಣೆ ಮಾಡಬೇಡಿ. ಯಾಕೆ? ಶಾಸಕರ ಸಂಖ್ಯೆ ಕಡಿಮೆ ಆಗುತ್ತೆ. ನೋಡ್ರಿ, ಇದು ಜಿಯಾಗ್ರಫಿಕಲಿ ಆಗಬೇಕಾದಂಥ ಕೆಲಸ. ಕ್ಷೇತ್ರ ಪುನರ್ವಿಂಗಡಣೆ ಹಾಗಾದ್ರೆ ಅದೇ ಇವರು ಸಿದ್ದರಾಮಯ್ಯ ಅವರು ಯಾವತ್ತೂ ಇದನ್ನು ಒಪ್ಕೊಂಡೇ ಇಲ್ವ ಹಂಗಾರೆ? ಈಗ ಯಾಕೆ ಮಾತನ್ನು ಹೇಳ್ತಾ ಇದ್ದಾರೆ ಅಂದರೆ, ಎಲ್ಲದರಲ್ಲೂ ರಾಜಕೀಯವನ್ನು ಮಾಡುವುದು ಮತ್ತು ಹೇಗಾದರೂ ಮಾಡಿ ತಮ್ಮ ತಪ್ಪನ್ನು ಸರಿಪಡಿಸ್ಕೊಳ್ಳಿಕ್ಕೆ ತಮ್ಮನ್ನು ಮುಚ್ಚಿ ಹಾಕ್ಲಿಕ್ಕೋಸ್ಕರ ಈ ರೀತಿಯಾದಂಥ ಮಾಡೋದು. ಈ ಕಲ್ಲೇಶ್ ಪ್ರಕರಣ ನೋಡಿದಾಗ ನನಗೇನು ಅನ್ಸುತ್ತೆ ಅಂತಂದರೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಇಬ್ಬರು ಅಧಿಕಾರಿಗಳನ್ನು ಒಳಗೆ ಹಾಕ್ಸ್ಬಿಟ್ರೆ ಸಮಸ್ಯೆ ಬಗೆಹರಿಯತ್ತೆ ಅಂತ ತಿಳ್ಕೊಂಡಿದ್ದಾರೆ. ಹಾಗೆಂದೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ನೀವು ಕೇಂದ್ರ ಜೊತೆ ಸಂಘರ್ಷ ಮಾಡುವ ಮೂಲಕ ರಾಜ್ಯವನ್ನು ಎತ್ತಿ ಹಿಡಿಲಿಕ್ಕೆ ಸಾಧ್ಯ ಇಲ್ಲ, ರಾಜ್ಯದ ಹಿತವನ್ನು ಕಾಪಾಡಲಿಕ್ಕೆ ಸಾಧ್ಯ ಇಲ್ಲ. ಈಗ ನಾವೇ ಇದರ ತನಿಖೆಯನ್ನು ಮಾಡ್ತೀವಂತೆ ಮೂಡ ಹಗರಣದ ಬಗ್ಗೆ ಹೇಳ್ತೀರಿ, ನಾವೇ ಇದರ ತನಿಖೆ ಮಾಡ್ತೀವಂತ ನಿಮ್ದು ಇನ್ನೊಂದು ಯಾವುದೋ ಹಗರಣದ ಮಾಡ್ತೀರಿ. ಈಗ ಹೇಗಿದೆ ಅಂದ್ರೆ, ವಕ್ಫ್ ಆ್ಯಕ್ಟ್ನಲ್ಲಿ ವಕ್ಫ್ ಬೋರ್ಡ್ನವರು ಯಾವುದೋ ಒಂದು ಆಸ್ತಿಯನ್ನು ಮುಟ್ಟುಗೋಲು ಹಾಕ್ಕೋತಾರೆ, ನಮ್ದಿದು ಅಂತ ಹೇಳ್ಬಿಡ್ತಾರೆ. ಈಗ ಅವ್ರು ಹೇಳಿದ್ದಾರೆ, ಅರವಿಂದ್ ಕೇಜ್ರಿವಾಲ್ ಮಾತು ಕೇಳಬೇಕು, ಈ ಮುಖೇಶ್ ಅಂಬಾನಿ ಮನೆ ಇದೆಯಲ್ಲ ಅದು ವಕ್ಫ್ ಆಸ್ತಿ ಅಂತ ಒಂದು ಸಭೆಯಲ್ಲಿ ಹೇಳಿದ್ರು ಅವರು. ಅದನ್ನು ವಕ್ಫ್ನವ್ರು ತೊಗೊಂಡ್ಬಿಡ್ಬೋದಂತೆ. ಅವ್ರು ಯಾರಿಗೆ ಅಪ್ಪೀಲ್ ಹೋಗ್ಬೇಕು? ಭಾರತ ಸಂವಿಧಾನದ ಪ್ರಕಾರ ಸುಪ್ರೀಂ ಕೋರ್ಟ್ಗೂ ಹೈಕೋರ್ಟ್ಗೂ ಹೋಗೋದಲ್ಲ, ವಕ್ಫ್ ಟ್ರಿಬ್ಯುನಲ್ ಅಂತಿರತ್ತೆ, ಅಲ್ಲಿ ಹೋಗಿ ನೀವು ಹೋಗಿ ಕೇಳೋದು, ನನ್ನ ಆಸ್ತಿಯನ್ನು ಹೊಡೆದಿದ್ದೀರಿ ವಾಪಸ್ ಕೊಡಿ ಅಂತ. ಆಸ್ತಿ ಹೊಡೆದವನು ಅವನೇ ನ್ಯಾಯಾಧೀಶ ಆಗಿ ಕೂತ್ಕೊಂಡು ಅವನು ಯಾಕೆ ಇದರ ವಿರುದ್ಧ ತೀರ್ಪನ್ನು ಕೊಡ್ತಾನೆ? ಮೂಡಾ ಹಗರಣ ಮೈಸೂರಲ್ಲಿ, ಮೂಡಾ ಹಗರಣದಲ್ಲಿ ಇದ್ರ ಕುರಿತು ನಾವು ಕಮಿಟಿಯನ್ನು ಮಾಡಿದ್ದೀವಿ, ಕಮಿಟಿಯವರು ಇದ್ರ ಕುರಿತು ತನಿಖೆಯನ್ನು ಮಾಡ್ತಾರೆ, ತೀರ್ಪನ್ನು ಕೊಡ್ತಾರೆ. ಕಮಿಟಿ ಮಾಡೋರು ಯಾರು? ಯಾರು ಅಪರಾಧಿಗಳು, ಯಾರು ಆರೋಪಿಗಳು, ಅವರೇ ಕಮಿಟಿಯನ್ನು ಮಾಡೋದು, ಅವ್ರದೇ ಸರ್ಕಾರ, ಅವ್ರದೇ ಕಮಿಟಿ, ಅವರೇ ತನಿಖೆಯನ್ನು ಮಾಡಿಸ್ತಾರೆ, ಅವ್ರಿಗೆ ಹೇಗೆ ಬೇಕೋ ಹಾಗೆ ತೀರ್ಪನ್ನು ಮಾಡಿಸ್ತಾರೆ. ನಾಳೆ ವಾಲ್ಮೀಕಿ ಹಗರಣದ ಕುರಿತು ಎನ್ಫೋರ್ಸ್ಮೆಂಟು ಡೈರೆಕ್ಟರೇಟು ಅಥವಾ ಈ CBI ಅವರು ಮಾಡದೆ ಹೋದರೆ ಇವರೇ ಒಂದು ಕಮಿಟಿಯನ್ನು ಮಾಡ್ಕೋತಾರೆ, ಅದರಲ್ಲಿ ತನಿಖೆಯನ್ನು ಮಾಡಿಸ್ತೀನಿ ಅಂತ ಹೇಳ್ತಾರೆ. ನ್ಯಾಯ ಎಲ್ಲಿ ಸಿಗತ್ತೆ? ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ದಬಾವಣೆ ಮಾಡ್ತಾರೆ ಅಂತ ಹೇಳ್ತೀರಿ. ಬೆನ್ನು ಚಪ್ಪರಿಸಿ ಬಾಯಿ ಮುಚ್ಕೊಂಡು ದಯವಿಟ್ಟು ಹೇಳಪ್ಪ ಅಂತಂದ್ರೆ ಯಾರಾದರೂ ಹೆಸರು ಹೇಳ್ತಾರಾ? ಅಂದರೆ ಯಾವ ಸಿದ್ದರಾಮಯ್ಯನವ್ರಿಗೆ ಅರೆಸ್ಟ್ ಆಗಿಬಿಡ್ತೀನಿ ಅಂತ ಭಯ ಕಾಡ್ತಾ ಇದೆಯೋ ಅದಕ್ಕಾಗಿ ಈ ರೀತಿಯಾದಂಥ ತಂತ್ರಗಾರಿಕೆಯನ್ನು ಅವ್ರು ಮಾಡ್ತಾ ಇದ್ದಾರೆ. ಆದರೆ ಆ ರೀತಿ ಯಶಸ್ವಿಗೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಉದಾಹರಣೆ ಅರವಿಂದ್ ಕೇಜ್ರಿವಾಲ್.
ಮಮತಾ ಬೇಗಂ ಅವ್ರ ಬಗ್ಗೆ ಹೇಳುವಾಗ MamataBanerjee ಅವರು ಇವತ್ತಿಲ್ಲ ನಾಳೆ ಇದೇ ಸಂದರ್ಭದಲ್ಲಿ ರಾಷ್ಟ್ರಪತಿ ಆಡಳಿತ ಹೇರಿದ್ರೆ ಯಾವತ್ತೂ ಹೊರಟು ಹೋಗಿರೋರು. ಹೇಗೆ ಇಂದಿರಾ ಗಾಂಧಿ ಸರ್ಕಾರದಲ್ಲಿ ಬೆಳಗ್ಗೆ ಎದ್ದು ರಾಷ್ಟ್ರಪತಿ ಆಡಳಿತ ಹೇರ್ತಿದ್ರು, ಆ ರೀತಿ ನರೇಂದ್ರ ಮೋದಿ ಒಂದೇ ಒಂದು ಸಲ ಮಾಡಿದರೆ MamataBanerjee ಅವರು ಸರ್ಕಾರವೇ ಇರ್ತಿರ್ಲಿಲ್ಲ. ಆದರೆ ಪ್ರಜಾಪ್ರಭುತ್ವದ ರೀತಿಯಲ್ಲಿ ಆಯ್ಕೆಯಾದಂಥ ಸರ್ಕಾರಕ್ಕೆ ಭಂಗ ತರಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಇಷ್ಟು ದಿವಸ ಬಿಟ್ಟದ್ದಕ್ಕೆ ಈಗ ಇವರು CAA ವಿರೋಧಿಸೋದು, ಬಾಂಗ್ಲಾದೇಶಿಯರು ಬಂದರೆ ಒಳಗೆ ನುಸುಳುಕೋರಿಗೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳೋದು, ಈ ರೀತಿಯಾದಂಥ ಧೋರಣೆಯನ್ನು ಕೈಕೊಳ್ತಾ ಇದ್ದಾರೆ. ಇದಕ್ಕಿಂತ Siddaramaiah ಏನೂ ಭಿನ್ನವಾಗಿಲ್ಲ. ಸಂವಿಧಾನದ ವಿರುದ್ಧವಾದಂಥ ನಡೆಯನ್ನು ಇವರು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾವ ಇವರ ನಾಯಕ ಅಂತ ಅನ್ಸ್ಕೊಂಡಿರುವಂಥ, ಯುವರಾಜ ಅನ್ಸ್ಕೊಂಡಿರುವಂಥ ರಾಹುಲ್ ಗಾಂಧಿ ಸಂವಿಧಾನದ ಪುಸ್ತಕವನ್ನು, ಗೈಡನ್ನು ಹಿಡ್ಕೊಂಡು ಎಲ್ಲ ಕಡೆ ರಾರಾಜಿಸ್ತಾ ಇದ್ದಾರೋ, ಅವರದೇ ಒಂದು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಸಂವಿಧಾನವನ್ನು ಗಾಳಿಗೆ ತೂರ್ತಾ ಇದೆ. ಸಂವಿಧಾನ ರಚನೆ ಮಾಡಿದಂಥವರು ಯಾವ ಆಧಾರದ ಮೇಲೆ ಸೌಹಾರ್ದಯುತವಾಗಿ ಕೇಂದ್ರ ರಾಜ್ಯದ ಮಧ್ಯೆ ಸಂಘರ್ಷ ಆಗಬಾರದು ಅಂತ ನಿರೀಕ್ಷೆ ಮಾಡ್ತಾರೋ ಅದಕ್ಕೆ ತದ್ವಿರುದ್ಧವಾದಂಥ ಕೆಲಸವನ್ನು ಇವತ್ತು Siddaramaiah ನವರು ಮಾಡ್ತಾ ಇದ್ದಾರೆ. ಒಂದು ಮಾತನ್ನು ಹೇಳಿದರು ಯಾರು ಪಾಪ ಅವ್ರು ಹೋದರು, ಬಿಪಿನ್ ರಾವತ್ ಅವ್ರು ಭಾಳ ಒಳ್ಳೆ ಮಾತು ಹೇಳಿದ್ರು. ಭಾರತ ಕೇವಲ ಪಾಕಿಸ್ತಾನ ಮತ್ತು ಚೈನಾದ ಜೊತೆ ಹೋರಾಟ ಮಾಡೋದಲ್ಲ, ಭಾರತದ ಒಳಗಡೆ ಇರುವಂಥ ಶತ್ರುಗಳನ್ನು ಮೊದಲು ಅವರು ಹಣಿಯಬೇಕು, ಅದಾದ ಮೇಲೆ ನಾವು ಪಾಕಿಸ್ತಾನ ಚೈನಾವನ್ನು ಸೋಲಿಸಲಿಕ್ಕೆ ಸಾಧ್ಯ ಅಂತ. ಇವತ್ತು ಈ ಘಟನೆಯನ್ನು ನೋಡಿದರೆ ನಿಮ್ಗೆ ಏನು ಅನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಸಂಚಿಕೆ ಬಹಳ ಸುದೀರ್ಘವಾಗಿದೆ, ವಿಷಯ ತುಂಬ ಜಾಸ್ತಿ ಇದ್ದದರಿಂದ ಮತ್ತು ನನಗೆ ತುಂಬ ನೋವಾಗಿದೆ, ವೇದನೆ ಆಗಿರೋದ್ರಿಂದ ಒಂದು ತನಿಖಾ ಸಂಸ್ಥೆಗೆ ನೀವು ತನಿಖೆ ಮಾಡಲಿಕ್ಕೆ ಅವಕಾಶ ಕೊಡಲ್ಲ, ಅವ್ರು ಪೊಲೀಸ್ ಕಂಪ್ಲೇಂಟ್ ಮಾಡಿ ಅರೆಸ್ಟ್ ಮಾಡಿಸ್ತೀರಿ ಅಂತಂದರೆ ಎಂಥ ಅರಾಜಕತೆ, ಎಂಥ ನಿರಂಕುಶ ಪ್ರಭುತ್ವ, ಎಂಥ ಸರ್ವಾಧಿಕಾರ. Siddaramaiah ನವರು ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಾರೆ, ಸಂವಿಧಾನದ ಬಗ್ಗೆ ಮಾತಾಡ್ತಾರೆ, ದಲಿತರ ಬಗ್ಗೆ ಮಾತಾಡ್ತಾರೆ. ಅವರೇ ಈ ರೀತಿ ಅಂತ ದಬಾವಣೆ ರಾಜಕೀಯ ಕೇಳಿದ್ಬಿಟ್ರೆ ಇನ್ನು ಯಾರು ನಂಬ್ತೀರ ಹಾಗಾದರೆ? ನಮಸ್ಕಾರ.